ಹೆಲೋ ಸ್ನೇಹಿತರೆ, ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಈ ಭಾರತ ಅನ್ನೋ ದೇಶ ಹೇಗೆ ಹುಟ್ಟಿತು? ಸಾವಿರಾರು ವರ್ಷಗಳ ಹಿಂದಿನ ಸಿಂಧೂ ನಾಗರಿಕತೆಯಿಂದ ಅಶೋಕ, ಗುಪ್ತರು, ಚೋಳರು, ಮುಘಲ್, ಮರಾಠರು ಮತ್ತು ಕೊನೆಗೆ ಸ್ವಾತಂತ್ರ್ಯ ಹೋರಾಟದ ತನಕ. ಇದು ಕೇವಲ ಇತಿಹಾಸವಲ್ಲ, ಇದು ನಮ್ಮ ಅಸ್ತಿತ್ವದ ಕಥೆ. ಇಲ್ಲಿ ಹೋರಾಟವೂ ಇದೆ, ಕಲೆವೂ ಇದೆ, ವಿಜ್ಞಾನವೂ ಇದೆ, ಧರ್ಮವೂ ಇದೆ. ಒಂದೇ ಭೂಮಿಯ ಮೇಲೆ ಜನಿಸಿದ ಅನೇಕ ರಾಜ್ಯಗಳು, ಅನೇಕ ಸಂಸ್ಕೃತಿಗಳು ಒಂದೇ ಹೆಸರಿನಲ್ಲಿ ಸೇರಿವೆ, ಭಾರತ. ಇಂದು ನಾವು 5000 ವರ್ಷಗಳ ಹಿಂದಿನಿಂದ 1947ರವರೆಗಿನ ಭಾರತದ ಅದ್ಭುತ ಪಯಣಕ್ಕೆ ಹೊರಟಿದ್ದೇವೆ. ಹೀಗಾಗಿ ಕುಳಿತುಕೊಳ್ಳಿ, ಮನಸ್ಸು ತೆರೀರಿ ಮತ್ತು ನೋಡೋಣ ನಮ್ಮ ನಾಡಿನ ನಿಜವಾದ ಇತಿಹಾಸವನ್ನು.
ನಾವು ಹಿಂದಿನ ಕಾಲಕ್ಕೆ ಹೋಗೋಣ. ಸುಮಾರು 2500 BCE. ಅಂದಿನ ಭಾರತ ಉಪಖಂಡದಲ್ಲಿ ಒಂದು ಅದ್ಭುತ ನಾಗರಿಕತೆ ಅರಳಿತ್ತು, ಸಿಂಧೂ ನದಿ ನಾಗರಿಕತೆ. ಇದು ಜಗತ್ತಿನ ಅತ್ಯಂತ ಪ್ರಾಚೀನ ನಗರ ನಾಗರಿಕತೆಯಲ್ಲೊಂದು. ಅವರ ನಗರಗಳು ಹರಪ್ಪ ಮತ್ತು ಮೊಹೆಂಜೊದಾರೋ. ಆ ಸಮಯದಲ್ಲೇ ಅಲ್ಲಿ ಸುಂದರವಾಗಿ ಯೋಜಿತ ರಸ್ತೆಗಳು, ಅತ್ಯಾಧುನಿಕ ನೀರು ಹಾದಿಗಳು ಮತ್ತು ಡ್ರೈನೇಜ್ ಸಿಸ್ಟಮ್ ಇತ್ತು. ಅವರು ಇಟ್ಟಿಗೆಯಿಂದ ಮನೆ ಕಟ್ಟುತ್ತಿದ್ದರು ಮತ್ತು ಪ್ರತಿ ಮನೆಯಲ್ಲೂ ಬಾತ್ರೂಮ್ ಇತ್ತು. ಅದು 4000 ವರ್ಷಗಳ ಹಿಂದೆ ಅಂದರೆ ನಂಬಲಾರದ ವಿಷಯ. ಅವರ ಸಮಾಜ ಶಾಂತವಾಗಿತ್ತು, ವ್ಯಾಪಾರ ಮತ್ತು ಕಲೆಗಳಲ್ಲಿ ಪರಿಣತಿ ಹೊಂದಿತ್ತು. ಅವರು ಮೆಸೊಪೊಟೇಮಿಯಾ ತನಕ ವ್ಯಾಪಾರ ಮಾಡುತ್ತಿದ್ದರು. ಸಮತೋಲನ, ಕಲೆ, ವಿನ್ಯಾಸ ಎಲ್ಲದರಲ್ಲೂ ಅಚ್ಚರಿಯ ಮಟ್ಟದ ಅಭಿವೃದ್ಧಿ. ಆದರೆ ಪ್ರಶ್ನೆ ಏನು ಗೊತ್ತಾ? ಹೀಗೆ ಬೆಳಗಿದ ನಾಗರಿಕತೆ ಏಕಾಏಕಿ ಹೇಗೆ ನಾಶವಾಯಿತು? ವಿಜ್ಞಾನಿಗಳು ಹೇಳ್ತಾರೆ, ಅದು ಬಹುಶಃ ಭಾರೀ ಬರ, ನದಿಯ ಮಾರ್ಗ ಬದಲಾವಣೆ ಅಥವಾ ಭೂಕಂಪದಿಂದ. ಆದರೂ ಒಂದು ವಿಷಯ ಸ್ಪಷ್ಟ: ಸಿಂಧು ನಾಗರಿಕತೆ ನಮ್ಮ ಸಂಸ್ಕೃತಿಯ ಮೂಲ. ಅವರು ಹಾಕಿದ ಅಸ್ತಿವಾರದ ಮೇಲೆ ಮುಂದಿನ ಎಲ್ಲ ಭಾರತೀಯ ನಾಗರಿಕತೆಗಳು ಕಟ್ಟಲ್ಪಟ್ಟವು.
ಸಿಂಧೂ ನಾಗರಿಕತೆ ನಾಶವಾದ ನಂತರ ಹೊಸ ಜನಾಂಗ ಭಾರತಕ್ಕೆ ಕಾಲಿಟ್ಟರು. ಅವರ ಹೆಸರೇ ಇಂಡೋ ಆರ್ಯನ್ಗಳು. ಅವರು ಅಫ್ಘಾನಿಸ್ತಾನ ಪ್ರದೇಶದಿಂದ ಬಂದವರು. ಆ ಪ್ರದೇಶದಲ್ಲಿ ಬರ ಮತ್ತು ನದಿಗಳ ಒಣಗುವಿಕೆಯಿಂದ ಹೊಸ ನೆಲ ಹುಡುಕುತ್ತಾ ಭಾರತದೊಳಗೆ ಬಂದರು. ಅವರು ಜೊತೆ ತಂದದ್ದು ಹೊಸ ಭಾಷೆ, ಹೊಸ ಸಂಸ್ಕೃತಿ ಮತ್ತು ಹೊಸ ಧರ್ಮದ ಬೀಜಗಳು. ಅವರ ಜೀವನವನ್ನೇ ದಾಖಲಿಸಿದ ಪುಸ್ತಕವೇ ವೇದಗಳು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಇವುಗಳಲ್ಲೇ ಭಾರತದ ಮೊದಲ ತತ್ವಗಳು ಹುಟ್ಟಿಕೊಂಡವು. ಯಜ್ಞ, ದೇವತೆ, ಸೂರ್ಯ, ಅಗ್ನಿ, ಇಂದ್ರ ಇವರೆಲ್ಲ ಅವರ ನಂಬಿಕೆಯ ಕೇಂದ್ರ. ಆ ಕಾಲದಲ್ಲಿ ಸಮಾಜವು ಎರಡು ಭಾಗಗಳಾಗಿ ಬೆಳೆಯಿತು. ಒಂದೆಡೆ ಕೃಷಿ, ಮತ್ತೊಂದೆಡೆ ಯುದ್ಧ. ರಾಜರು ಯುದ್ಧ ಮಾಡ್ತಿದ್ರು, ಋಷಿಗಳು ಜ್ಞಾನವನ್ನು ಹಂಚುತ್ತಿದ್ರು.
ಆರ್ಯನ್ಗಳು ನದಿಗಳ ಪಕ್ಕದಲ್ಲಿ ಹಳ್ಳಿಗಳನ್ನು ಕಟ್ಟಿದರು. ಹಳ್ಳಿಗಳಿಂದ ನಗರಗಳು ಹುಟ್ಟಿಕೊಂಡವು. ಈ ಕಾಲವೇ ಭಾರತದ ಧಾರ್ಮಿಕ ಮತ್ತು ಸಾಮಾಜಿಕ ಬೇರುಗಳನ್ನು ರೂಪಿಸಿದ ಕಾಲ. ಹೀಗಾಗಿ ಹೇಳ್ಬೇಕಂದ್ರೆ ವೇದಕಾಲ ಕೇವಲ ಧರ್ಮದ ಕಥೆಯಲ್ಲ, ಅದು ನಮ್ಮ ಸಂಸ್ಕೃತಿಯ ಮೂಲಧಾರ.
ವೇದಕಾಲದ ನಂತರ ಭಾರತ ಹೊಸ ರಾಜಕೀಯ ಯುಗಕ್ಕೆ ಕಾಲಿಟ್ಟಿತು. ಅದು ಮಹಾಜನಪದಗಳ ಕಾಲ. ಅಂದರೆ ನೂರಾರು ಸಣ್ಣ ರಾಜ್ಯಗಳು, ತಮ್ಮದೇ ರಾಜರು, ತಮ್ಮದೇ ಸೇನೆ, ತಮ್ಮದೇ ಸಂಸ್ಕೃತಿ. ಆ ಸಮಯದಲ್ಲಿ ಗಂಗಾ ನದಿ ತೀರದಲ್ಲಿ ಮಗಧ, ಕಾಶಿ, ಅವಂತಿ, ವತ್ಸ, ಕೌಶಲ ಇಂತಹ ದೊಡ್ಡ ರಾಜ್ಯಗಳು ಬೆಳೆಯುತ್ತಿದ್ದವು. ಇಲ್ಲಿ ವ್ಯಾಪಾರ ಜೋರಾಗಿತ್ತು, ನಗರಗಳು ಬೆಳೆಯುತ್ತಿದ್ವು ಮತ್ತು ರಾಜಕೀಯ ಸ್ಪರ್ಧೆ ಉನ್ನತ ಮಟ್ಟಕ್ಕೆ ತಲುಪಿತ್ತು. ಆದರೆ ಈ ಸ್ಪರ್ಧೆಯ ಮಧ್ಯೆ ಹುಟ್ಟಿದವನು ಒಬ್ಬ ಯುವ ಯೋಧ, ಒಂದು ಕನಸಿನ ನಾಯಕ, ಚಂದ್ರಗುಪ್ತ ಮೌರ್ಯ. ಅವನಿಗೆ ಮಾರ್ಗದರ್ಶನ ನೀಡಿದ ಒಬ್ಬ ಮಹಾನ್ ಗುರು ಚಾಣಕ್ಯ. ಅವರ ಬುದ್ಧಿ, ತಂತ್ರ ಮತ್ತು ಯೋಜನೆಗಳಿಂದ ಮಗಧದಿಂದ ಆರಂಭವಾದ ಮೌರ್ಯ ಸಾಮ್ರಾಜ್ಯ ಪೂರ್ಣ ಭಾರತವನ್ನು ಒಂದೇ ಬಾವುಟದ ಅಡಿಯಲ್ಲಿ ತರಲು ಶುರುಮಾಡಿತು. ಚಂದ್ರಗುಪ್ತನ ಬಲದಿಂದ ಮತ್ತು ಚಾಣಕ್ಯನ ಬುದ್ಧಿಯಿಂದ ಭಾರತದ ಮೊದಲ ಮಹಾ ಸಾಮ್ರಾಜ್ಯ ಹುಟ್ಟಿಕೊಂಡಿತು. ಅದೇ ಮೌರ್ಯ ಸಾಮ್ರಾಜ್ಯ. ಹೀಗಾಗಿ ಹೇಳ್ಬೇಕಂದ್ರೆ ಇದು ಕೇವಲ ಸಾಮ್ರಾಜ್ಯದ ಹುಟ್ಟುವಲ್ಲ, ಇದು ಭಾರತದ ಏಕೀಕರಣದ ಮೊದಲ ಹೆಜ್ಜೆ.
ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ರೂಲರ್ ಅಶೋಕ ಚಕ್ರವರ್ತಿ. ಅವನ ಯುವಕಾಲ ಕತ್ತಿಯ ಹೊಳಪು, ರಕ್ತದ ವಾಸನೆ ಮತ್ತು ಅಪಾರ ಶಕ್ತಿ. ಅವನ ದೃಷ್ಟಿ ಒಂದೇ, ಪೂರ್ಣ ಭಾರತವನ್ನು ಮೌರ್ಯ ಬಾವುಟದ ಅಡಿಯಲ್ಲಿ ತರಬೇಕು. ಆ ದೃಷ್ಟಿಯಿಂದಲೇ ನಡೆದಿತ್ತು ಕಳಿಂಗ ಯುದ್ಧ. ಆದರೆ ಆ ಯುದ್ಧ ಕೇವಲ ವಿಜಯವಲ್ಲ, ಅದು ಒಂದು ದುಸ್ವಪ್ನ. 1 ಲಕ್ಷ ಮಂದಿ ಸತ್ತರು, 1.5 ಲಕ್ಷ ಮಂದಿ ಬಂದಿಗಳಾದರು. ಯುದ್ಧದ ನಂತರ ಅಶೋಕ ಕತ್ತಿಯನ್ನು ನೋಡಿದ. ಆ ಕತ್ತಿಯ ಮೇಲೆ ರಕ್ತವಿತ್ತು. ಅವನೊಳಗಿನ ಯೋಧ ಸತ್ತು ಹೋದ. ಆ ದಿನದಿಂದ ಅವನೊಳಗೆ ಹುಟ್ಟಿದ ಧರ್ಮ ಅಶೋಕ. ಅವನ ರಾಜಕಾರಣ ಯುದ್ಧದಿಂದ ಶಾಂತಿಗೆ ಬದಲಾಗಿದೆ. ಅವನು ಬೌದ್ಧ ಧರ್ಮವನ್ನು ಅಳವಡಿಸಿಕೊಂಡು ಸಂಪೂರ್ಣ ರಾಜ್ಯದಲ್ಲಿ ದಯೆ, ಅಹಿಂಸೆ, ಸಮಾನತೆ, ಸಹಿಷ್ಣುತೆ ಹಂಚಿದ. ಅವನ ಕಾಲದಲ್ಲಿ ಭಾರತವು ಕೇವಲ ಶಕ್ತಿಯಲ್ಲ, ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವಾಗಿತ್ತು. ಅವನು ಕಳುಹಿಸಿದ ಬೌದ್ಧ ಮಿಷನರಿಗಳು ಶ್ರೀಲಂಕಾ, ನೇಪಾಳ್, ಮ್ಯಾನ್ಮಾರ್ ತನಕ ಬೌದ್ಧ ಧರ್ಮ ಹರಿಸಿದರು. ಅವನ ಶಿಲಾಶಾಸನಗಳು, ಸಿಂಹಸ್ತಂಭ, ಚಕ್ರ ಇಂದಿಗೂ ಭಾರತನ ಗುರುತಾಗಿದೆ. ಹೀಗಾಗಿ ಹೇಳ್ಬೇಕಂದ್ರೆ ಅಶೋಕ ಕೇವಲ ಚಕ್ರವರ್ತಿಯಲ್ಲ, ಅವನು ಯುದ್ಧದಿಂದ ಶಾಂತಿಗೆ ನಡೆದ ಮಾನವ ಕ್ರಾಂತಿ.
ಅಶೋಕನ ನಂತರ ಮೌರ್ಯ ಸಾಮ್ರಾಜ್ಯದ ಕಿರೀಟ ಕೆಳಗೆ ಹೋಗತೊಡಗಿತು. ಅವನ ನಂತರದ ರಾಜರು ಶಕ್ತಿಯಿಲ್ಲದವರು, ನಿರ್ಧಾರಹೀನರು. ರಾಜ್ಯದಲ್ಲಿ ಅಶೋಕ ತಂದಿದ್ದ ಶಾಂತಿ ನಿಧಾನವಾಗಿ ಅಲಕ್ಷ್ಯವಾಗಿ ಬದಲಾಯಿತು.
ಸೈನ್ಯ ದುರ್ಬಲವಾಯಿತು, ಪ್ರಜೆಗಳಲ್ಲಿ ನಂಬಿಕೆ ಕಡಿಮೆ ಆಯಿತು. ಅಂತಿಮವಾಗಿ ಸಿಂಹಾಸನಕ್ಕೆ ಬಂದವರು ಬೃಹದ್ರಥ ಮೌರ್ಯ. ಆದರೆ ಅವನ ಹತ್ತಿರದ ಸೇನಾ ನಾಯಕನಾದ ಪುಷ್ಯಮಿತ್ರ ಶುಂಗ ಅವನನ್ನೇ ಕತ್ತಿಯಿಂದ ಕೊಂದು ಹೊಸ ಅಧ್ಯಾಯ ಆರಂಭಿಸಿದ. ಶುಂಗ ಸಾಮ್ರಾಜ್ಯ. ಇದು ಮೌರ್ಯರ ಕಾಲದ ಅಂತ್ಯ ಮತ್ತು ಬ್ರಾಹ್ಮಣ ಶಕ್ತಿ ಮತ್ತೆ ಸಿಂಹಾಸನಕ್ಕೇರಿದ ಕ್ಷಣ. ಶುಂಗರು ಬೌದ್ಧ ಧರ್ಮಕ್ಕಿಂತ ಹಿಂದೂ ಧರ್ಮವನ್ನು ಪುನಃ ಬಲಪಡಿಸಿದರು. ಅವರು ಕಲೆ, ಸಾಹಿತ್ಯ, ಶಿಲ್ಪಕಲೆಗಳನ್ನು ಉತ್ತೇಜಿಸಿದರು. ಆದರೆ ರಾಜಕೀಯ ಸ್ಥಿರತೆಯ ಅದೂ ಇಲ್ಲ. ಪುಷ್ಯಮಿತ್ರನ ನಂತರ ಬಂದವರು ದುರ್ಬಲರಾದರು. ಅವನ ಮಗ ಅಗ್ನಿಮಿತ್ರ ರಾಜ್ಯವನ್ನು ವಿಸ್ತರಿಸಿದರು. ಆತನ ನಂತರದ ರಾಜರು ಒಳಗಿನ ಕಲಹಗಳಲ್ಲಿ ಸಿಲುಕಿದರು. ರಾಜ್ಯ ನಿಧಾನವಾಗಿ ಕುಸಿಯತೊಡಗಿತು. ಆದರೆ ಅವರ ಕಾಲದಲ್ಲಿ ಮಥುರಾ ಕಲಾಶೈಲಿ ಭಾರತದಿಂದ ಹೊರಗಡೆಯವರೆಗೂ ಹೆಸರು ಮಾಡಿತು. ಶುಂಗರು ಭಾರತಕ್ಕೆ ಹೊಸ ಸಾಂಸ್ಕೃತಿಕ ಜೀವ ತುಂಬಿದ್ರು. ಆದರೆ ರಾಜಕೀಯ ದೃಢತೆ ಉಳಿಸಲಿಲ್ಲ. ಅವರ ಪತನದ ನಂತರ ಬಂದರು ಹೊಸ ಯುಗದ ನಾಯಕರು.
ಮೌರ್ಯರು, ಶುಂಗರು, ಕಾನ್ವರು ಉತ್ತರದಲ್ಲಿ ಹೋರಾಡುತ್ತಿರುವಾಗ ದಕ್ಷಿಣ ಭಾರತದಲ್ಲಿ ಹೊಸ ಸಾಮ್ರಾಜ್ಯಗಳ ಕಿಡಿ ಹೊತ್ತಿ ಉರಿಯತೊಡಗಿತ್ತು. ಚೋಳರು, ಪಾಂಡ್ಯರು, ಚೇರರು ಈ ಮೂರು ಹೆಸರುಗಳು ದಕ್ಷಿಣ ಭಾರತದ ಇತಿಹಾಸವನ್ನು ಹೊಸ ರೂಪದಲ್ಲಿ ಬರೆದವು. ಚೋಳ ಸಾಮ್ರಾಜ್ಯ. ಇವರು ತಮಿಳುನಾಡಿನ ಹೃದಯ ಭಾಗದಿಂದ ಉದಯಿಸಿದರು. ರಾಜರಾಜ ಚೋಳ ಹಾಗೂ ರಾಜೇಂದ್ರ ಚೋಳ ಭಾರತದ ಇತಿಹಾಸದಲ್ಲಿ ಅತ್ಯಂತ ಬಲಿಷ್ಠ ಸಮುದ್ರ ಸಾಮ್ರಾಟರು. ಅವರು ನಿರ್ಮಿಸಿದ ಬೃಹದೀಶ್ವರ ದೇವಸ್ಥಾನ ಇಂದಿಗೂ ಭಾರತೀಯ ಶಿಲ್ಪಕಲೆಯ ಅದ್ಭುತ ನಿದರ್ಶನ. ಅವರ ನೌಕಾಪಡೆ ಶ್ರೀಲಂಕಾ, ಮಲಯ, ಇಂಡೋನೇಷ್ಯಾ ತನಕ ವ್ಯಾಪಾರ ಮತ್ತು ಕೀರ್ತಿ ಹರಡಿಸಿತು. ಪಾಂಡ್ಯರು. ಮದುರೈ ಅವರ ರಾಜಧಾನಿ. ಅವರು ಶಿಕ್ಷಣ, ಸಾಹಿತ್ಯ ಮತ್ತು ಸಂಗೀತಕ್ಕೆ ಪ್ರಸಿದ್ಧರು. ತಮಿಳು ಕಾವ್ಯ, ಸಂಗಮ್ ಸಾಹಿತ್ಯ ಅವರ ಕಾಲದಲ್ಲಿ ಅರಳಿತು. ಚೇರರು. ಇಂದಿನ ಕೇರಳ ಪ್ರದೇಶದಲ್ಲಿ ತಮ್ಮ ಆಡಳಿತ. ಅವರು ಅರೇಬಿಯನ್ ಸಮುದ್ರ ಮಾರ್ಗದ ಮೂಲಕ ರೋಮನ್ ಸಾಮ್ರಾಜ್ಯವರೆಗೂ ವ್ಯಾಪಾರ ನಡೆಸಿದರು. ಮಸಾಲೆ, ಮೆಣಸು, ಚಿನ್ನ ಎಲ್ಲದರ ಕೇಂದ್ರವಾಗಿ ಭಾರತ ಪ್ರಸಿದ್ಧವಾಯಿತು. ಉತ್ತರ ಭಾರತ ರಾಜಕೀಯ ಅಶಾಂತಿಯಲ್ಲಿ ಮುಳುಗಿದ್ದಾಗ ದಕ್ಷಿಣ ಭಾರತ ಸಂಸ್ಕೃತಿ, ವ್ಯಾಪಾರ, ಕಲೆ ಹಾಗೂ ವಾಸ್ತುಶಿಲ್ಪದ ಹೊಸ ಸ್ವರ್ಣಯುಗವನ್ನು ಕಂಡಿತು. ಹೇಳ್ಬೇಕಂದ್ರೆ ದಕ್ಷಿಣದ ಶಕ್ತಿಗಳು ಕತ್ತಿಯಲ್ಲ, ಜ್ಞಾನ, ಕಲೆ ಮತ್ತು ಸಾಗರಗಳ ಮೂಲಕ ಭಾರತದ ಘನತೆಯನ್ನು ಜಗತ್ತಿಗೆ ತೋರಿಸಿದವು.
ಭಾರತದ ದಕ್ಷಿಣದಲ್ಲಿ ಚೋಳರು, ಹೊಯ್ಸಳರು ಕಲೆ, ಸಂಸ್ಕೃತಿಯ ಹೊಸ ಯುಗ ಕಟ್ಟುತ್ತಿದ್ದಾಗ ಉತ್ತರ ಭಾರತದ ಗಡಿಯ ಮೇಲೆ ಕತ್ತಲೆಯ ಬಿರುಸಿನ ಬಿರುಗಾಳಿ ಹತ್ತಿರ ಬರುತ್ತಿತ್ತು.
ಇದು ಮಧ್ಯಯುಗದ ಆರಂಭ. ಯುದ್ಧ, ದಾಳಿ, ಧರ್ಮ ಮತ್ತು ಅಧಿಕಾರಕ್ಕಾಗಿ ನಡೆಯುತ್ತಿದ್ದ ಹೋರಾಟಗಳ ಕಾಲ. ಮೊದಲ ಬಾರಿಗೆ ಪಶ್ಚಿಮ ದಿಕ್ಕಿನಿಂದ ಬಂದರು ಅರಬ್ ಹಾಗೂ ತುರ್ಕ್ ಸೇನಾಪತಿಗಳು. ಅವರ ಉದ್ದೇಶ ಸಂಪತ್ತು, ಶಕ್ತಿ ಮತ್ತು ರಾಜ್ಯಾಧಿಪತ್ಯ. ಮಹಮೂದ್ ಘಜನಿ 1018ರಲ್ಲಿ ಭಾರತಕ್ಕೆ ದಾಳಿ ಮಾಡಿ ಸೋಮನಾಥ ದೇವಾಲಯವನ್ನು ದೋಚಿ ಸಾವಿರಾರು ಕಿಲೋ ಬಂಗಾರ, ಬೆಳ್ಳಿ ಕಿತ್ತುಕೊಂಡು ಹೋದ. ಅವನ ದಾಳಿಯಿಂದ ಉತ್ತರ ಭಾರತ ನಡುಗಿಹೋಯಿತು. ಆದರೆ ಕಥೆಯಲ್ಲಿ ಮುಗಿದಿಲ್ಲ. ಮತ್ತೆ ಬಂದ ಮಹಮ್ಮದ್ ಘೋರಿ. ಅವನು ಪೃಥ್ವಿರಾಜ್ ಚೌಹಾನ್ ವಿರುದ್ಧ ಹೋರಾಡಿದ. ಮೊದಲೇ ಯುದ್ಧದಲ್ಲಿ ಸೋತ, ಆದರೆ ಎರಡನೇ ಯುದ್ಧದಲ್ಲಿ ಗೆದ್ದು ಉತ್ತರ ಭಾರತದ ಬಹುಭಾಗ ತನ್ನ ವಶಕ್ಕೆ ತಂದ. ಅದೇ ಯುದ್ಧದಿಂದ ಆರಂಭವಾಯಿತು ದಿಲ್ಲಿ ಸುಲ್ತಾನರು ಎಂಬ ಹೊಸ ಅಧ್ಯಾಯ. ಕುತ್ಬುದ್ದೀನ್ ಐಬಕ್, ಇಲ್ತುತ್ಮಿಷ್, ಬಲ್ಬನ್ ಅವರು ದಿಲ್ಲಿಯನ್ನು ತಮ್ಮ ಶಕ್ತಿಯ ಕೇಂದ್ರವನ್ನಾಗಿ ಮಾಡಿದರು ಮತ್ತು ಭಾರತೀಯ ಸಂಸ್ಕೃತಿಯೊಳಗೆ ಹೊಸ ಧರ್ಮ ಮತ್ತು ಕಲೆಗಳ ಪ್ರಭಾವ ಹರಡಿತು. ಆದರೆ ಈ ದಾಳಿಗಳು ಕೇವಲ ನಾಶ ಮಾಡಿಲಲ್ಲ, ಅವು ಭಾರತದ ಇತಿಹಾಸಕ್ಕೆ ಹೊಸ ರಾಜಕೀಯ ಆಕಾರ ನೀಡಿದವು. ದಕ್ಷಿಣದ ಸಾಮ್ರಾಜ್ಯಗಳು ತಮ್ಮ ರಾಜ್ಯಗಳನ್ನು ಕಾಪಾಡಲು ಹೋರಾಡುತ್ತಿದ್ದರೆ, ಉತ್ತರ ಭಾರತ ಹೊಸ ರಾಜವಂಶಗಳ ಕದನ ಭೂಮಿಯಾಗಿತ್ತು. ಮಧ್ಯಯುಗದ ದಾಳಿಗಳು ಕೇವಲ ಯುದ್ಧವಲ್ಲ, ಅವು ನಮ್ಮ ಸಂಸ್ಕೃತಿಯ ಪರೀಕ್ಷೆಯ ಸಮಯವಾಗಿತ್ತು. ಆದರೂ ಭಾರತ ಎಲ್ಲಾ ಕತ್ತಲೆಯ ನಡುವೆ ಕೂಡ ಬೆಳಕಿನ ದೀಪ ಹಿಡಿದು ನಿಂತಿತ್ತು.
ಮಧ್ಯಯುಗದ ಕೊನೆಯಲ್ಲಿ ಭಾರತ ಆಲ್ಮೋಸ್ಟ್ ಸಂಪೂರ್ಣವಾಗಿ ಮುಘಲ್ ಸಾಮ್ರಾಜ್ಯದ ಕೆಳಗೆ ಇತ್ತು. ಆದರೆ ಪ್ರತಿ ಸಾಮ್ರಾಜ್ಯಕ್ಕೂ ಒಂದು ಅಂತ್ಯ ಇರುತ್ತದೆ ಮತ್ತು ಅದೇ ಅಂತ್ಯದ ಬೀಜ ಮರಾಠರ ಹೃದಯದಲ್ಲಿ ಮೊಳೆತಿತ್ತು. ಮಹಾರಾಷ್ಟ್ರದ ಸಹ್ಯಾದ್ರಿ ಪರ್ವತಗಳಲ್ಲಿ ಹುಟ್ಟಿದ ಒಬ್ಬ ಯುವಕನ ಮನಸ್ಸಿನಲ್ಲಿ ಬೆಂಕಿಯಂತಿತ್ತು ಒಂದು ಕನಸು: ಸ್ವತಂತ್ರ ಹಿಂದೂ ರಾಷ್ಟ್ರ. ಅವರ ಹೆಸರು ಛತ್ರಪತಿ ಶಿವಾಜಿ ಮಹಾರಾಜ್. ಅವರ ಕತ್ತಿಯ ಶಕ್ತಿ ಮಾತ್ರವಲ್ಲ, ಬುದ್ಧಿಯ ಶಕ್ತಿಯಿಂದಲೂ ಮುಘಲ್ಗಳನ್ನು ತತ್ತರಗೊಳಿಸಿದರು. ಗೆರಿಲ್ಲಾ ಯುದ್ಧತಂತ್ರ, ಬೆಟ್ಟ, ಕಾಡು, ಕಣಿವೆಗಳಲ್ಲಿ ನಿಷ್ಣಾತ ಯೋಧರಂತೆ ದಾಳಿ ಮಾಡಿ ಅವರು ಶತ್ರುಗಳನ್ನು ಗಾಬರಿಗೊಳಿಸಿದರು. ಒಂದೊಂದು ಕೋಟೆಯನ್ನು ಕೈ ಸೇರಿಸಿಕೊಂಡು ಅವರು ಹಿಂದೂ ಸ್ವರಾಜ್ಯದ ನಾಂದಿ ಹಾಡಿದರು. ಸೈನಿಕ ಶೌರ್ಯ, ಪ್ರಜಾಪ್ರೇಮ ಮತ್ತು ಧಾರ್ಮಿಕ ಸಹಿಷ್ಣುತೆಯಿಂದ ಶಿವಾಜಿ ಜನರ ಹೃದಯದಲ್ಲಿ ದೇವನಾಗಿ ನೆಲೆಯಾದರು. ಆದರೆ ಮರಾಠರ ಹೋರಾಟ ಅಲ್ಲಿ ನಿಲ್ಲಲಿಲ್ಲ. ಶಿವಾಜಿಯ ನಂತರವೂ ಅವರ ವಂಶಜರು ಸಂಭಾಜಿ, ಬಾಲಾಜಿ ಬಾಜಿರಾವ್, ನಾನಾ ಸಾಹೇಬ್ ಮುಘಲ್ಗಳ, ಬ್ರಿಟಿಷರ ಮತ್ತು ಇತರ ದಾಳಿಕೋರರ ವಿರುದ್ಧ ಸ್ವಾತಂತ್ರ್ಯದ ಹೋರಾಟ ಮುಂದುವರಿಸಿದರು. ಮರಾಠರು ಕೇವಲ ಯೋಧರಲ್ಲ, ಅವರು ಸ್ವಾಭಿಮಾನ, ಧೈರ್ಯ ಮತ್ತು ಭಾರತೀಯ ಆತ್ಮದ ಸಂಕೇತ. ಮುಘಲ್ ಸಾಮ್ರಾಜ್ಯ ಕುಸಿತಿದ್ದಾಗ ಮರಾಠರ ಗರ್ಜನೆ ಹಿಮಾಲಯದವರೆಗೂ ಕೇಳಿಸುತ್ತಿತ್ತು. ಮರಾಠರ ಉದಯ ಅಂದ್ರೆ ಕೇವಲ ರಾಜಕೀಯ ಬದಲಾವಣೆ ಅಲ್ಲ, ಅದು ಭಾರತದ ಆತ್ಮದ ಪುನರ್ಜನ್ಮ.
ಮರಾಠರ ಶೌರ್ಯ, ಮುಘಲ್ಗಳ ಆಧಿಪತ್ಯ, ಈ ಎಲ್ಲದರ ಮಧ್ಯೆ ಸಮುದ್ರದ ಪಾರಿನಿಂದ ಬಂತು ಹೊಸ ಬಿರುಗಾಳಿ. ಆಂಗ್ಲರು ವ್ಯಾಪಾರದ ಹೆಸರಿನಲ್ಲಿ ಬಂದವರಾದರೂ ಅವರ ಕಣ್ಣಿನೊಳಗಿದ್ದದ್ದು ಆಳ್ವಿಕೆಯ ದಾಹ. 1600ರ ದಶಕದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಕಾಲಿಟ್ಟಾಗ ಅವರು ಕೇವಲ ವ್ಯಾಪಾರಿಗಳೆಂದು ತೋರುತ್ತಿದ್ದರು. ಮಸಾಲೆ, ಬಟ್ಟಿ, ಚಿನ್ನ ಇವುಗಳ ವ್ಯವಹಾರವೇ ಅವರ ಉದ್ದೇಶ ಅಂದರು. ಆದರೆ ಅವರ ಯೋಜನೆ ತುಂಬಾ ಆಳವಾದದ್ದು. ಮೊದಲು ಬಂದರುಗಳಲ್ಲಿ ವ್ಯವಹಾರ ಆರಂಭಿಸಿದರು: ಸೂರತ್, ಮದ್ರಾಸ್, ಬಾಂಬೆ, ಕೋಲ್ಕತ್ತಾ. ಆಮೇಲೆ ರಾಜರ ನಡುವೆ ನಡೆಯುತ್ತಿದ್ದ ರಾಜಕೀಯ ಕಲಹವನ್ನು ಉಪಯೋಗಿಸಿಕೊಂಡು ಒಬ್ಬರ ವಿರುದ್ಧ ಮತ್ತೊಬ್ಬರನ್ನು ನಿಲ್ಲಿಸಿದರು. ಮತ್ತು ಹೀಗೆ ಅವರು ಕತ್ತಿ ಹಿಡಿಯದೆ ಸಂಪೂರ್ಣ ರಾಜ್ಯಗಳನ್ನೇ ಹಿಡಿದರು. 1757, ಪ್ಲಾಸಿಯ ಯುದ್ಧ. ಇಲ್ಲಿ ಸರ್ ರಾಬರ್ಟ್ ಕ್ಲೈವ್ ಬಂಗಾಳದ ನವಾಬ್ ಸಿರಾಜುಲ್ ದೌಲಾಳನ್ನು ಸೋಲಿಸಿದ. ಆ ದಿನದಿಂದ ಭಾರತದ ರಾಜಕೀಯದ ದಿಕ್ಕೇ ಬದಲಾಗಿದೆ. ಆಂಗ್ಲರು ವ್ಯಾಪಾರಿಗಳಿಂದ ಆಳುವವರಾಗಿ ಬಿಟ್ಟರು. ಮತ್ತೆ ನಂತರ ಬಾಕ್ಸರ್ ಯುದ್ಧ, ಮೈಸೂರಿನ ಯುದ್ಧಗಳು, ಮರಾಠರ ವಿರುದ್ಧದ ಯುದ್ಧಗಳು. ಪ್ರತಿ ಹೋರಾಟದ ಬಳಿಕ ಅವರು ಹೊಸ ಪ್ರದೇಶ ಕಬಳಿಸುತ್ತಾ ಹೋದರು. ಭಾರತ ಸಂಪೂರ್ಣವಾಗಿ ಬ್ರಿಟಿಷರ ಪಾದದಡಿಯಲ್ಲಿ ಬಂತು. ಆದರೆ ಈ ಆಡಳಿತ ಸೌಂದರ್ಯದಿಂದಲೂ ಕ್ರೂರಿಯಿಂದಲೂ ಕೂಡಿತ್ತು. ಅವರು ರೈಲು, ಪೋಸ್ಟ್, ಶಿಕ್ಷಣ ವ್ಯವಸ್ಥೆ ತಂದರು. ಆದರೆ ಅದರ ಹಿಂದೆ ಉದ್ದೇಶ ಭಾರತವನ್ನು ಲೂಟಿ ಮಾಡುವುದೇ. ಕೃಷ್ಣಮೂರ್ತಿಗಳ ಮಾತುಗಳಂತೆ ಅವರು ನಮ್ಮ ಮನಸ್ಸಿನೊಳಗೂ ಚುರುಕಾದ ಆಳ್ವಿಕೆಯನ್ನು ಪ್ರಾರಂಭಿಸಿದ್ದರು. 1857, ಸಿಪಾಯಿ ಬಂಡಾಯ, ಭಾರತದ ಪ್ರಥಮ ಸ್ವಾತಂತ್ರ್ಯ ಹೋರಾಟ. ಆದರೆ ಅದು ಆರಂಭ ಮಾತ್ರ. ಹೆಚ್ಚು ಜನರಲ್ಲಿ ಸ್ವರಾಜ್ಯದ ಬೀಜ ಬಿತ್ತಿತ್ತು. ಆಂಗ್ಲರು ಬಂದರು ವ್ಯಾಪಾರಕ್ಕಾಗಿ, ಆದರೆ ಅವರು ಹೋಗಬೇಕಾಯಿತು ಜನರ ಹೋರಾಟದಿಂದ. ಇದು ಆ ಕಾಲದ ಕಪ್ಪು ಅಧ್ಯಾಯ, ಆದರೆ ಅದರಿಂದಲೇ ಹುಟ್ಟಿತು ಸ್ವಾತಂತ್ರ್ಯದ ಬೆಳಕು.
ಭಾರತದ ಕಥೆ ಕೇವಲ ರಾಜರು ಮತ್ತು ಯುದ್ಧಗಳ ಕಥೆಯಲ್ಲ. ಇದು ಸಂಸ್ಕೃತಿ, ತ್ಯಾಗ ಮತ್ತು ಪುನರುತ್ಥಾನದ ಮಹಾಯಾತ್ರೆ. ಆರ್ಯರ ಕಾಲದಿಂದ ಮುಘಲ್ ಆಡಳಿತದವರೆಗೆ, ಮರಾಠರ ಶೌರ್ಯದಿಂದ ಗಾಂಧೀಜಿಯ ಅಹಿಂಸೆಯವರೆಗೆ ಪ್ರತಿ ಅಧ್ಯಾಯದಲ್ಲಿ ಒಂದೇ ವಿಷಯ ಸ್ಪಷ್ಟ: ನಮ್ಮ ದೇಶ ಬಗ್ಗಬಹುದು, ಆದರೆ ಮುರಿಯದು. 15 ಆಗಸ್ಟ್ 1947ರಂದು ನಾವು ಸ್ವತಂತ್ರರಾದವು. ಆದರೆ ನಿಜವಾದ ಸ್ವಾತಂತ್ರ್ಯ ಆ ದಿನದಿಂದ ಪ್ರತಿದಿನ ನಾವು ಮಾಡುವ ಕಾರ್ಯದಲ್ಲಿದೆ. ನಾವು ನಮ್ಮ ರಾಷ್ಟ್ರಕ್ಕಾಗಿ ಎಷ್ಟು ಹೊಣೆಗಾರರಾಗಿದ್ದೇವೆ ಎನ್ನುವುದರಲ್ಲಿದೆ.
ಹೀಗಾಗಿ ನೆನಪಿಡಿ, ಭಾರತದ ಇತಿಹಾಸವು ಕೇವಲ ಪುಸ್ತಕದಲ್ಲಲ್ಲ, ನಮ್ಮ ಹೃದಯದ ಧ್ವನಿಯಲ್ಲಿದೆ. ನಾವು ಆ ಧ್ವನಿಯ ಮುಂದಿನ ಅಧ್ಯಾಯ ಬರೆಯೋಣ.